5 ಕೋಟಿ
ಸಬ್ಸಿಡಿ
ಸಹಾಯಧನ
ಪ್ರೋತ್ಸಾಹಧನ ಸರ್, ಅದೇ ಸಹಾಯಧನ, ಸಬ್ಸಿಡಿ
ಪ್ರೋತ್ಸಾಹ ಧನವನ್ನ ಸರ್ಕಾರ ಕೊಡ್ತದೆ.
ಕೊಡ್ತಾ ಇದೆ. ದಿವಸಕ್ಕೆ 5 ಕೋಟಿ ರೂಪಾಯಿ,
ಒಂದು ದಿನಕ್ಕೆ 5 ಕೋಟಿ ಪ್ರೋತ್ಸಾಹ ಧನವನ್ನ ಸರ್ಕಾರ ಕೊಡ್ತದೆ. ಗೊತ್ತಾಯ್ತಾ? ಒಂದು ತಿಂಗಳಿಗೆ 150 ಕೋಟಿ, ವರ್ಷಕ್ಕೆ ಎಷ್ಟಾಯ್ತು?
18 800 ಕೋಟಿ, 1800 ಕೋಟಿ.
1800 ಕೋಟಿ. ಗೊತ್ತಾಯ್ತಾ? ಇದನ್ನ ರೈತರಿಗೆ ಸಹಾಯ ಮಾಡ್ಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನಾನು 2 ರೂಪಾಯಿ ಇತ್ತು ಪ್ರೋತ್ಸಾಹ ಧನ, ಅದನ್ನ 5 ರೂಪಾಯಿ ಮಾಡಿದವರು ನಾನು. ಈ ಅಶೋಕನಿಗೆ ಗೊತ್ತೂ ಇಲ್ಲ, ಏನೂ ಇಲ್ಲ. ಗೊತ್ತಿಲ್ಲದೇನೆ ಏನೋ ಮಾತಾಡೋದು.
ಏನೇನೋ ಮಾತಾಡ್ಬೇಡಿ.
ಹಾಲಿನ ಬೆಲೆ ಹೆಚ್ಚು ಮಾಡಿಬಿಟ್ರು, ಹಾಲಿನ ಬೆಲೆ ಒಂದು ವೇಳೆ ಹೆಚ್ಚಾದ್ರೆ, ಮಾರಾಟದ ಬೆಲೆ ಹೆಚ್ಚಾದ್ರೆ ಯಾರು ಕೊಂಡ್ಕತ್ತಾರೆ ಅವ್ರ ಬೆಲೆ ಭಾರ ಆಗ್ತದೆ. ಯಾರು ಕೊಂಡ್ಕತ್ತಾರೆ ಅವ್ರ ಭಾರ ಆಗ್ತದೆ. ರೈತರಿಗೆ ಭಾರ ಆಗ್ತದ? ರೈತರಿಗೆ ಸಹಾಯ ಆಗ್ತದೆ.
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ನಾವು ಹೆಚ್ಚು ಮಾಡಿಲ್ಲ, ಆದರೆ ಹೇಳ್ತಾ ಇದ್ದೀನಿ ನಿಮ್ಗೆ, ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ. I am making it very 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 clear.
Comparative
ಬೇರೆ ರಾಜ್ಯಕ್ಕೆ
ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ.
ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಗೆ ಭಾಳ ಕಡಿಮೆ ಇದೆ.
ಆದರೂ ಕೂಡ ಇವತ್ತು ನಾವು ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ಬೆಲೆ ಜಾಸ್ತಿನಾಗಿ ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆ.
ಎಲ್ಲ ರಾಜ್ಯಗಳಿಗಿಂತ ನಾವು ಕಡಿಮೆ ಇದೆ.
ಎಲ್ಲ ರಾಜ್ಯಗಳು
ಎಲ್ಲ ರಾಜ್ಯಗಳಿಗಿಂತ
ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇರೋದು.
ಲೋಯೆಸ್ಟ್, ಕಡಿಮೆ, ಅತಿ ಕಡಿಮೆ ನಮ್ಮದೇ.
ಗ್ರಾಹಕರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ.
ರೈತರು ಒತ್ತಡ ಇದೆ ಜಾಸ್ತಿ ಮಾಡೋದು.
ಬಾಕಿ ಕೊಡ್ತೀವಿ.
ಅವ್ರ ಸರ್ಕಾರದಲ್ಲೇ 700 ಕೋಟಿ ಬಾಕಿ,
ಅವ್ರು ಬಿಟ್ಬಿಟ್ಟು ಹೋಗಿದ್ರಲ್ಲ, ಯಾಕೆ ಬಿಟ್ಟು ಹೋಗಿದ್ರು?
ಬಿಜೆಪಿ ಸರ್ಕಾರದಲ್ಲಿ 700 ಕೋಟಿ
ನೀನ್ ಕೇಳಲೇ
700 ಕೋಟಿ,
ಬಾಕಿ ಬಿಟ್ಟು
ಇಲ್ಲ, ಆಗ ಕೇಳ್ದ ಪ್ರಶ್ನೆನ? 500 ಕೋಟಿ ಬಿಟ್ಟೋಗಿದ್ರಲ್ರಿ, ಕೇಳಿದ್ರೇನ್ರಿ?
700 ಕೋಟಿ, 700 ಕೋಟಿ, 700 ಕೋಟಿ.
700 ಕೋಟಿ ಬಿಟ್ಟೋಗಿ ಅದು ಆಯ್ತಪ್ಪ. ನೀವು ಅವ್ರು ಇರುವಾಗ ಅಧಿಕಾರದಲ್ಲಿದ್ದ ಕೇಳಿದ್ರ? 700 ಕೋಟಿ ಬಿಟ್ಬಿಟ್ಟಿದ್ರು, ಬಾಕಿ ಉಳ್ಕೊಂಡಿದ್ದೀರಲ್ಲ ಅಂತ ಕೇಳಿದ್ರ? ಏನಂತ ಹೇಳಿದ್ರು? ಏನಂತ ಹೇಳಿದ್ರಿ?
ಅದರಲ್ಲಿ.